ನಮಸ್ತೆ, ಸ್ವಾಗತ ನಿಮಗೆಲ್ಲರಿಗೂ MST Blockchain Kannada YouTube ಚಾನಲ್ಗೆ. ಈ ಸಂಚಿಕೆಯಲ್ಲಿ MST block ಚೈನಿನ ಡ್ಯಾಶ್ ಬೋರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ನೀವು ಮೊದಲ ಬಾರಿಗೆ ಲಾಗಿನ್ ಆಗ್ತಾ ಇದ್ರೆ, KYC ಮುಗಿಸಿಕೊಂಡು ಮೊದಲ ಬಾರಿಗೆ ಲಾಗಿನ್ ಆಗ್ತಾ ಇದ್ರೆ, ನೀವು mstblockchain.com.portalಗೆ ಹೋಗಬೇಕು. ಅಲ್ಲಿ ನೀವು KYC ಮಾಡಲು ಕೊಟ್ಟಂತ ಏನು ಮೊಬೈಲ್ ನಂಬರ್ ಇದೆ ಅದನ್ನು ಟೈಪ್ ಮಾಡಿ ಪಾಸ್ವರ್ಡ್ ಕೊಟ್ಟು ನಂತರ ಇಲ್ಲಿ ತೋರಿಸಿರುವಂಥ ನಂಬರನ್ನು ನೀವು ಇಲ್ಲಿ ಟೈಪ್ ಮಾಡಿ ಲಾಗಿನ್ ಆಗಬೇಕು. ಅಲ್ಲಿಂದ ನೀವು ಹೋಗ್ತೀರಾ ಡೈರೆಕ್ಟಾಗಿ ಡ್ಯಾಶ್ ಬೋರ್ಡಿಗೆ. ಎಲ್ಲಿ ಡ್ಯಾಶ್ ಬೋರ್ಡಲ್ಲಿ, ಈ ಡ್ಯಾಶ್ ಬೋರ್ಡಲ್ಲಿ ಏನೇನು ಕಾಣ್ತಾ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ಏನು ಹೆಡ್ಫೋನಿನ ಸಿಂಬಲ್ ಕಾಣ್ತಾ ಇದೆ, ಇದು ಬಂದು ಕಸ್ಟಮರ್ ಸಪೋರ್ಟ್. ನಿಮಗೆ ಏನಾದರೂ ಇಶ್ಯೂಗಳಿದ್ರೆ ಕಸ್ಟಮರ್ ಸಪೋರ್ಟಿಗೆ ಹೋಗಿ ನೀವು ಟಿಕೆಟನ್ನು ರೈಸ್ ಮಾಡ್ಬೋದು. ಎರಡನೇದು ಬಂದು ಮೆನು ಬಟನ್. ಇದು ಮೂರು ಲೈನ್ ಏನು ಕಾಣ್ತಾ ಇದೆ ಇದು ಮೆನು ಬಟನ್. ಇದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಡ್ರಾಪ್ ಡೌನ್ ಆಪ್ಷನ್ಗಳು ಬರ್ತವೆ. ಅದೇ ರೀತಿ ಇಲ್ಲಿ ರಿಪೋರ್ಟಿಗೆ ಹೋದರೆ ರಿಪೋರ್ಟಲ್ಲಿ ಮೊದಲನೇ ಆಪ್ಷನ್ ಬಂದು ಇಲ್ಲಿ ಫ್ರ್ಯಾಕ್ಷನ್ ಓನ್ಡ್ ಅಂತ ತೋರಿಸ್ತದೆ, ಇಲ್ಲಿ 30 ಅಂತ ತೋರಿಸ್ತದೆ. ಈ ನೀವು ಫ್ರ್ಯಾಕ್ಷನ್ಗಳನ್ನು ಕೊಂಡಿದ್ರಲ್ಲಿ ಇಲ್ಲಿ ಫ್ರ್ಯಾಕ್ಷನ್ಗಳು ತೋರಿಸ್ತದೆ. ಇಲ್ಲಿ ನೀವು ಮೊದಲನೇ ಬಾರಿಗೆ ಲಾಗಿನ್ ಆದರೆ ಇದು 0 ಆಗಿರುತ್ತದೆ. ಅದೇ ತರ ಇಲ್ಲಿ ಮೇಲ್ಗಡೆ ಏನು I button ಒಂದಿದೆ ಸಣ್ಣದಾಗಿ, ಈ I button ಅನ್ನ ನೀವು ಪ್ರೆಸ್ ಮಾಡಿದ್ರೆ ನಿಮಗೆ ಒಂದು ಪಾಪ್ ಅಪ್ ವಿಂಡೋ ಓಪನ್ ಆಗುತ್ತೆ ಮತ್ತು ನಿಮ್ಮ ನೋಡ್ಗಳನ್ನ, ನೋಡ್ ಫ್ಯಾಕ್ಷನ್ಗಳನ್ನ ಯಾವ ನೋಡಿನ ಭಾಗ ಅಂತೇಳಿ ತೋರಿಸುತ್ತೆ. ಇಲ್ಲಿ ನೋಡಿ, ಮೂರನೇ ನೋಡ್ ಅಂತ ತೋರಿಸ್ತಾ ಇದೆ. ಮೂರನೇ ನೋಡಿನ ಅರ್ಥವೇನಂದ್ರೆ ಮೊದಲ ಮೂರು ನೋಡ್ಗಳು ಕಂಪನಿ ತನಗಾಗಿ ಮೀಸಲಿಟ್ಟಿದೆ. ಅದರ ನಂತರದ ನೋಡ್ಗಳ ಕೌಂಟಿಂಗ್ ಇಲ್ಲಿ ತೋರಿಸ್ತಾ ಇದೆ. ಈಗ ನಡೀತಾ ಇರೋದು ಆರನೇ ನೋಡು. ಮೊದಲ ಮೂರು ನೋಡ್ ಕಂಪ್ನಿಗಾಯ್ತು, ನಂತರ ಪಬ್ಲಿಕ್ಕಿಗೆ ಕೊಟ್ಟಂತ ನೋಡಿನಲ್ಲಿ ಆರನೇ ನೋಡ್, ಮೂರನೇ ನೋಡಲ್ಲಿ ನಾನು ಪರ್ಚೇಸ್ ಮಾಡಿದ್ದೇನೆ ಅಂತ ಅರ್ಥ. ಇದು ಈ ಅರ್ಥ ಇಲ್ಲಿ ಕೊಡುತ್ತದೆ. ಇಲ್ಲಿಂದ ನಂತರ ಹಿಂದಕ್ಕೆ ಹೋದ್ರೆ ನಿಮಗೆ ಟೋಟಲ್ ಕಾಯಿನ್ ಅರ್ನಡ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಏನಾಗುತ್ತೆ, ಈ ಕಾಯಿನ್ಗಳು ಏನ್ ತೋರಿಸ್ತಾ ಇದೆ ಇದರ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇದೆ ಜನರಿಗೆ, ಹೊಸಬರಿಗೆ. ನೀವು ಏನು KYC ಮಾಡಿ ವ್ಯಾಲೆಟ್ ಕನೆಕ್ಟ್ ಮಾಡಿದಾಗ ನಿಮ್ಗೇನು 50 ಕಾಯಿನ್ಗಳು ಸಿಗುತ್ತೆ, MSTC ಕಾಯಿನ್ಗಳು ಸಿಗುತ್ತೆ, ಅದು ನೇರವಾಗಿ ವ್ಯಾಲೆಟಿಗೆ ಹೋಗುತ್ತೆ. ಅದು ಇಲ್ಲಿ ತೋರಿಸೋದಿಲ್ಲ, ಇಲ್ಲಿ ರಿಫ್ಲೆಕ್ಟ್ ಆಗೋದಿಲ್ಲ. ಅದೇ ರೀತಿ ಇಲ್ಲಿ ಬರುವಂತ ಕಾಯಿನ್ಗಳು ಯಾವುದಂದ್ರೆ, ನೀವು ನೋಡ್ಗಳು ಪರ್ಚೇಸ್ ಮಾಡಿದ ನಂತರ ನಿಮಗೆ ಏನು ಡೈಲಿ ಮೈನ್ ಆಗಿದ್ದಂತ ಕಾಯಿನ್ಗಳಲ್ಲಿ ನಿಮ್ಮ ಪಾಲನ್ನ ಪ್ರತಿದಿನ ಕ್ರೆಡಿಟ್ ಆಗುತ್ತೋ ಅದು ಇಲ್ಲಿ ಕ್ರೆಡಿಟ್ ಆಗುತ್ತೆ. ಆ ಕ್ರೆಡಿಟ್ ಆದಂಥ ಹಿಸ್ಟ್ರಿ ನೋಡಬೇಕಾದ್ರೆ ಇಲ್ಲೇನು I button ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಹೋದರೆ ನಿಮಗೆ ಕೆಳಗಡೆ ಪೂರಾ ಹಿಸ್ಟ್ರಿ ಬರುತ್ತೆ. ಅದನ್ನೇ ವೈಡರ್ ಆಗಿ ಲ್ಯಾಪ್ಟಾಪಿನ ಸ್ಕ್ರೀನ್ ಶಾಟ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಸೀರಿಯಲ್ ನಂಬರ್ ವೈಸ್ ಪ್ರತಿದಿನ ಎಷ್ಟು ಕಾಯಿನ್ ಕ್ರೆಡಿಟ್ ಆಯ್ತು ಅಂತ. ಹಿಂದಿನ ದಿನದ್ದು, ನಿನ್ನೆದು ಇವತ್ತು ಬೆಳಿಗ್ಗೆ ಕ್ರೆಡಿಟ್ ಆಗುತ್ತೆ. ಅದು ಕ್ರೆಡಿಟ್ ಆಗಿದ್ದು ಬೆಳಗ್ಗೆ 5:30 ಕ್ರೆಡಿಟ್ ಆಗುತ್ತೆ ಮತ್ತು ನಿನ್ನೆಯ ಡೇಟಲ್ಲೇ ಕ್ರೆಡಿಟ್ ಆಗುತ್ತೆ. ಡೇಟ್ ನಿನ್ನೆದಿರುತ್ತೆ, ಇವತ್ತಿನ ಬೆಳಗ್ಗೆ 5:30ಗೆ ಆಗುತ್ತೆ. ಆ ರೀತಿ ಪ್ರತಿದಿನ ನಿಮ್ಗೆ ಎಷ್ಟು ಕಾಯಿನ್ ಕ್ರೆಡಿಟ್ ಆಯಿತು ಅನ್ನುವಂಥ ಹಿಸ್ಟ್ರಿ ನೀವು ಇದನ್ನು ನೋಡ್ಕೊಬೋದು. ಅದೇ ಥರ ವಾಪಸ್ ನೀವು ಡ್ಯಾಶ್ ಬೋರ್ಡಿಗೆ ಹೋದರೆ ಮೂರನೇ ಆಪ್ಷನ್ ಏನು ಬರುತ್ತೆ, ಅಲ್ಲಿ ಟೋಟಲ್ ವ್ಯಾಲಿಡೇಟೆಡ್ ಬ್ಲಾಕ್ಸ್ ಅಂತ ಬರುತ್ತೆ. ಯಾವುದೇ ಒಂದು ಬ್ಲಾಕ್ ಚೈನಲ್ಲಿ ಬ್ಲಾಕ್ಗಳು ವ್ಯಾಲಿಡೇಟ್ ಆಗ್ತಾ ಇರುತ್ತೆ. ಆ ಬ್ಲಾಕ್ ವ್ಯಾಲಿಡೇಷನ್ ಅನ್ನ ಸ್ಪೀಡ್ ಅಂದರೆ ಎಷ್ಟು ಯಾವಾಗ ಯಾವಾಗ ಬ್ಲಾಕ್ಗಳು ವ್ಯಾಲಿಡೇಟ್ ಆಗುತ್ತೆ ಅಂದರೆ ಪ್ರತಿ 3 ಸೆಕೆಂಡಿಗೆ ಒಂದು ಬ್ಲಾಕ್ ವ್ಯಾಲಿಡೇಟ್ ಆಗುತ್ತೆ. ಆವರೇಜ್ ಬ್ಲಾಕ್ ಟೈಮ್ ಪ್ರತಿ 3 ಸೆಕೆಂಡಿಗೆ ಒಂದು ಬ್ಲಾಕ್ ವ್ಯಾಲಿಡೇಟ್ ಆಗುತ್ತೆ. ಆ ರೀತಿ ಇದರ ಜೀವಮಾನದಲ್ಲಿ ಎಷ್ಟು ಬ್ಲಾಕ್ಗಳು ವ್ಯಾಲಿಡೇಟ್ ಆಗಿದೆ ಅನ್ನುವಂಥ ಸಂಖ್ಯೆಯನ್ನು ಇಲ್ಲಿ ತೋರಿಸ್ತಾ ಇದೆ. ಅದು ಬಂದು 1,04,67,708 ಬ್ಲಾಕ್ಗಳು ಇದುವರೆಗೂ ವ್ಯಾಲಿಡೇಟ್ ಆಗಿದೆ. ನಾವು ಇನ್ನೊಂದು ಸ್ವಲ್ಪ ಇದರ ಸಂಖ್ಯೆಯ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡೋಣ. ಇಲ್ಲಿ ಏನು ಬ್ಲಾಕ್ ತೋರಿಸ್ತಾ ಇದೆ, 3 ಸೆಕೆಂಡಿಗೆ ಒಂದು ಬ್ಲಾಕ್ ಅಂದ್ರೆ ಒಂದು ನಿಮಿಷಕ್ಕೆ 20 ಬ್ಲಾಕ್ಗಳು ವ್ಯಾಲಿಡೇಟ್ ಆಗುತ್ತೆ. ಅದನ್ನೇ ಒಂದು ಗಂಟೆಗೆ ಅಂದ್ರೆ ಈ 60ರಿಂದ ಗುಣಿಸಿದ್ರೆ 2400 ಬರುತ್ತೆ. ಅದೇ ತರ ಇದನ್ನ 24ರಿಂದ ಗುಣಿಸಿದಾಗ 28,800 ಕಾಯಿನ್ಗಳು ಒಂದು ದಿನಕ್ಕೆ ವ್ಯಾಲಿಡೇಟ್ ಆಗುತ್ತದೆ. ಇದು ಏನು ಸಂಖ್ಯೆ ಇದೆ ಅದರಲ್ಲಿ ಒಂದು ದಿನದ ಸಂಖ್ಯೆಯಿಂದ ಭಾಗಿಸಿದ್ರೆ ನಿಮಗೆ ಎಷ್ಟು ದಿನಗಳಾಗಿದೆ ಈ ವ್ಯಾಲಿಡೇಷನ್ ಶುರುವಾಗಿ ಅಂತ ಲೆಕ್ಕ ಸಿಗುತ್ತೆ. ಅದು ಬಂದು 363 ದಿನ. ಅಂದ್ರೆ ಒಂದು ವರ್ಷ ಆಗ್ಲಿಕ್ಕೆ ಕೇವಲ 2 ದಿನ ಬಾಕಿ ಇದೆ. ಆ ಒಂದು ವರ್ಷ ಆಗುತ್ತೆ. ಆ ಒಂದು ವರ್ಷದಲ್ಲಿ ಎಷ್ಟು ಕಾಯಿನ್ ಮೈನ್ ಆಗಿದೆ, ಯಾಕಂದ್ರೆ ಪ್ರತಿ ಬ್ಲಾಕಲ್ಲಿ 200 ಕಾಯಿನ್ಗಳು ಮೈನ್ ಆಗುತ್ತದೆ. ಆ ಕಾಯಿನ್ಗಳನ್ನು ಈ ಟೋಟಲ್ ಬ್ಲಾಕ್ ಏನಿದೆ ಈ ಬ್ಲಾಕಿನ ವ್ಯಾಲಿಡೇಟೆಡ್ ಬ್ಲಾಕಿನ ಸಂಖ್ಯೆ ಜೊತೆ ಕಾಯಿನ್ ಅನ್ನ 200 ಕಾಯಿನ್ ಅನ್ನ ಗುಣಿಸಿದ್ರೆ ಟೋಟಲ್ ಕಾಯಿನ್ ಎಷ್ಟು ಜನರೇಟ್ ಆಗಿದೆ ಅಂತ ಬರುತ್ತೆ. 209,35,41,600. ಅಂದ್ರೆ ಇದೇನು ಟೋಟಲ್ ಸಂಖ್ಯೆ ಇದೆ ಇದು ಮ್ಯಾಕ್ಸಿಮಮ್ ಕ್ಯಾಪ್ ಇರುವಂತ ಸಂಖ್ಯೆ. ಅಂದ್ರೆ ಈ MST block chain ಅಲ್ಲಿ ಏನ್ MST coin ಇದೆ ಆ ಕಾಯಿನ್ ಮ್ಯಾಕ್ಸಿಮಮ್ ಸಂಖ್ಯೆ ಮೈನ್ ಆಗುವಂಥದ್ದು 840,13,87,498. ಅದರಲ್ಲಿ ಈಗಾಗಲೇ ಕಾಲು ಭಾಗದಷ್ಟು ಕಾಯಿನ್ಗಳು ಮೊದಲ ವರ್ಷ ಜನರೇಟ್ ಆಗುತ್ತದೆ, ಮೈನ್ ಆಗುತ್ತದೆ. ಅದೇ ಥರ ಅರ್ಧದಷ್ಟು ಕಾಯಿನ್ಗಳು ಮೊದಲ 2 ವರ್ಷದಲ್ಲೇ ಜನರೇಟ್ ಆಗುತ್ತೆ. ಇಲ್ಲಿ ಏನು ತಿಳ್ಕೊಬೇಕಾಗಿರೋದು ಅಂದರೆ, ನೀವು ಎಷ್ಟು ಬೇಗ ಇದರಲ್ಲಿ ನೋಡ್ಗಳನ್ನ ಬೈ ಮಾಡ್ತೀರಾ ಅಷ್ಟು ಹೆಚ್ಚು ಕಾಯಿನ್ಗಳನ್ನು ಪಡೆಯುವಂಥ ಅವಕಾಶ ಇದೆ. ಅದೇ ಥರ ಅಷ್ಟು ಕಡಿಮೆ ಬೆಲೆಗೆ ಈಗಿರುವಂಥ ಹಿಂದಿದ್ದಂಥ ನೋಡಿನ ಬೆಲೆ ಈಗಿಲ್ಲ. ಮೊದಲು 1000 ರೂಪಾಯಿದಿಂದ ಶುರುವಾದಂಥ ನೋಡಿನ ಬೆಲೆ ಈಗ 1430 ನಡೀತಾ ಇದೆ. ಇದು 6ನೇ ನೋಡ್ ಮುಗಿದು 7ನೇ ನೋಡಿಗೆ ಹೋಗೋತ್ತಿಗೆ ಇದು 2000ದ ಹತ್ತತ್ರಕ್ಕೆ ಬೆಲೆ ಹೋಗುತ್ತದೆ. ಅದರಿಂದ ನಂತರ ಬಂದವರು ಹೆಚ್ಚಿನ ಬೆಲೆ ಕೊಟ್ಟು ನೋಡನ್ನು ಪಡೆಯಬೇಕಾಗುತ್ತದೆ, ಆದರೆ ಕಡಿಮೆ ಕಾಯಿನ್ಗಳು ಸಿಗುತ್ತದೆ. ಇದನ್ನು ತಿಳ್ಕೊಳ್ಳಿ. ಅದೇ ರೀತಿ ಇದನ್ನು ಮತ್ತೆ ಕೆಳಗಡೆಗೆ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮ್ಗೆ ಮತ್ತೊಂದು ಹಿಸ್ಟ್ರಿ ಸಿಗುತ್ತೆ. ಈ ಹಿಸ್ಟ್ರಿ ಸ್ವಲ್ಪ ಟೆಕ್ನಿಕಲ್ ಆಗಿದೆ. ಇದು ಏನು ಹೇಳಿದ್ರೆ, ಈಗ ನಡೀತಾ ಇರುವಂಥ 6 ನೋಡ್ ಕಂಪನಿಯ 3 ನೋಡ್ ಮತ್ತೆ ಪಬ್ಲಿಕ್ಕಿನ ನೋಡ್, 6 ನೋಡಲ್ಲಿ ಯಾವ ಯಾವ ನೋಡು ಎಷ್ಟೆಷ್ಟು ಬ್ಲಾಕ್ಗಳನ್ನು ವ್ಯಾಲಿಡೇಟ್ ಮಾಡ್ತಾ ಇದೆ ದಿನದ ಲೆಕ್ಕದಲ್ಲಿ ಅದನ್ನು ತೋರಿಸ್ತಾ ಇದೆ. ಈಗ ಏನು ನೋಡ್ಗಳಿದೆ, ಈ ಮೊದಲ ಲೆವೆಲಲ್ಲಿ ಏನು ನೋಡಿದ ಅದು ಜೀನಿಯಸ್ ನೋಡ್ ಅಂತಾರೆ. ನಂತರ 7 ನೋಡ್ ಆದ್ಮೇಲೆ 8ನೇ ನೋಡಿಂದ ಬೇರೆ ಹೆಸರಿನಲ್ಲಿ ನೋಡ್ಗಳು ಬರ್ತಾ ಇದೆ. ಅದರಿಂದ ಇಲ್ಲಿ ಡ್ಯಾಶ್ ಬೋರ್ಡ್ ಬಗ್ಗೆ ಆಲ್ಮೋಸ್ಟ್ ಎಲ್ಲಾನು ತಿಳ್ಕೊಂಡಿದ್ದೀರಾ. ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಡೀಟೇಲನ್ನು ತಗೊಂಡ್ಬರ್ತೀನಿ. ನೀವು ಮೊದಲ ಬಾರಿಗೆ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದೇ ಥರ ನೀವು MSTಗೆ ಇದುವರೆಗೆ ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ಆ ಲಿಂಕಿನ ಥ್ರೂ ನೀವು KYC ಮಾಡಿ ನೀವು ಕ್ರಿಪ್ಟೋ ವ್ಯಾಲೆಟನ್ನು ಕನೆಕ್ಟ್ ಮಾಡಿದರೆ ನಿಮಗೆ ಫ್ರೀಯಾಗಿ 50 ಕಾಯಿನ್ MST ಕಾಯಿನ್ಗಳು ನಿಮಗೆ ಫ್ರೀಯಾಗಿ ದೊರಕುತ್ತದೆ. ಅದು KYC ಮಾಡಿ ವ್ಯಾಲೆಟ್ ಹೇಗೆ ಕನೆಕ್ಟ್ ಮಾಡಬೇಕು ಅನ್ನೋ ಬಗ್ಗೆನೂ ವಿಡಿಯೋ ಈ ಚಾನಲಲ್ಲಿ ಹಾಕಿದ್ದೇನೆ, ಅದನ್ನು ಕೂಡ ನೋಡಿ. ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. ನಮಸ್ತೆ.